ಸೊ male mahadeshwara ಬೆಟ್ಟ ಮುಖ್ಯ ರಸ್ತೆ ನೋಡಿ, ವಾಹನ ಸಂಚಾರರು ಆ, ದಯವಿಟ್ಟು ನೋಡ್ಕೊಂಬನ್ನಿ. ನೋಡಿ, ಬಿದಿರು ಈ ರೀತಿ ರಸ್ತೆ ಉದ್ದಕ್ಕೂ ಬೀಳ್ತಾ ಇದೆ ನೋಡಿ. ತಾಳಬೆಟ್ಟದ ಮುಂದೆ ನೋಡಿ ಈ ರೀತಿ ಆ, ತಮ್ಮ ಪಾದರಕ್ಷೆಗಳನ್ನು ಬಿಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ಇದನ್ನು ಸಹ ಗಮನಿಸಬೇಕಾಗ್ತದೆ. ಸೊ ರಸ್ತೆಗೆ ಅಡ್ಡಲಾಗಿ ಸೊ ತಾಳುಬೆಟ್ಟದ ಎಂಟ್ರೆನ್ಸ್ನಲ್ಲಿ ಈ ರೀತಿ ಬಿದಿರು ಬಿದ್ದಿದೆ. ಸೊ ಇದು ಇಲ್ಲೇ ಅಂತಲ್ಲ, ರಸ್ತೆ ಉದ್ದಕ್ಕೂ ಇದೇ ಪರಿಸ್ಥಿತಿ, ಬಿದಿರುಗಳು ಬೀಳ್ತಾನೆ ಇರ್ತದೆ, ವಾಹನ ಸಂಚಾರರಿಗೆ ಅಡೆತಡೆ ಆಗ್ತಾನೆ ಇರ್ತದೆ. ಸೊ ದಯವಿಟ್ಟು ಇದನ್ನೆಲ್ಲ ಗಮನಿಸಿ ಕೂಡಲೇ ಇದ್ರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳಿ. ಕ್ರಮ ಅಂದ್ರೆ ಏನೂ ಇಲ್ಲ, ಬಿದಿರು ಬೀಳುವ ಒಂದು ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ನಾವು ಸ್ವಲ್ಪ ಒಳಗಡೆ ಸರಿಸಿದ್ರೆ ಒಳಿತು. ಸೊ ಜನಗಳಿಗೆ ಅಂದರೆ ಪ್ರವಾಸಿಗರಿಗೆ ಯಾವುದೇ ತರಹದ ಅನಾಹುತ ಆಗದಂತೆ ಮುಂಜಾಗ್ರತೆಯನ್ನು ಕಾಯ್ದುಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀವಿ ಬಂಧುಗಳೇ. ಸೊ ಇದೊಂದು ಸಂದೇಶ ನೀಡಬೇಕು ಅನಿಸ್ತು, ನೀಡ್ತಾ ಇದ್ದೀವಿ. ಸೊ ರಸ್ತೆ ಉದ್ದಕ್ಕೂ ಇದೇ ಪರಿಸ್ಥಿತಿ. ಆ, ನಮ್ಮ ತಾಳುಬೆಟ್ಟದಿಂದ male mahadeshwara ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಆ ಬೆಟ್ಟದ ಚೆಕ್ ಪೋಸ್ಟು ಅಂದರೆ ಆನೆತಲೆ ದಿಂಬ ಏನಿದೆ ಅಲ್ಲಿ ತನಕ ಇದೇ ಥರ ಪರಿಸ್ಥಿತಿ ಇದೆ. ಸೊ ಮಳೆ ಮಳೆ ಬಂದಂತಹ ಸಂದರ್ಭದಲ್ಲಿ ಬಿದಿರು ಈ ರೀತಿ ರಸ್ತೆಗೆ ಉರುಳುತ್ತವೆ. ಸೊ ಬರ್ತಕ್ಕಂಥ ವಾಹನಗಳು ರಾಂಗ್ ರೂಟಲ್ಲಿ ಅಂದರೆ ರಸ್ತೆಯ ವಿರುದ್ಧ ದಿಕ್ಕಿನಲ್ಲಿ ಆಗಮಿಸಬೇಕಾಗತ್ತೆ. ಸೊ ಇದನ್ನೆಲ್ಲ ಗಮನಿಸಿ ದಯವಿಟ್ಟು. ಸೊ ಅವ್ರು ಮಾಡಲಿ ಇವ್ರು ಮಾಡಲಿ ಈ ಥರ ಒಬ್ರಿಗೊಬ್ರು ಆ, ಹೇಳ್ಕೊಂಡು ಕಾಲಹರಣವನ್ನು ಮಾಡಬೇಡಿ. ದಯವಿಟ್ಟು ಕೂಡಲೇ ಗಮನಿಸಿ, ಯಾರಿಗೆ ಇದು ಸಂಬಂಧ ಪಡ್ತದೆ ಅವರು ದಯವಿಟ್ಟು ಈ ಒಂದು ಆ, ಏನೋ ಬಿದಿರು ಬೀಳ್ತಕ್ಕಂಥದ್ದನ್ನ ತಡೆಗಟ್ಟಬೇಕು ಅಂತ ಈ ವಿಡಿಯೋ ಮೂಲಕ ಮನವಿಯನ್ನ ಮಾಡ್ಕೊಳ್ತೀವಿ. M M Hills News. So ಇದೊಂದು ಭಾಳ ತಪ್ಪು ಕಣ್ರಿ ಇದು. ಆ, ಈ ಕೆಲಸ ಆಗಬಾರ್ದು. ನೋಡಿ, ಈ ರೀತಿ ಪಾದರಕ್ಷೆಯನ್ನ ಬಿಡೋದು ಎಷ್ಟರ ಮಟ್ಟಿಗೆ ಸರಿ. ಥೂ, ಇದು ಯಾವುದೋ ಪ್ರಾಣಿ ವಾಸನೆ ಬರ್ತೈತೆ, ಎಲ್ಲೋ ಸತ್ತೋಗಿರ್ಬೇಕು ಅನ್ಸುತ್ತೆ. ಸೊ ಓಕೆ, ನಾನು ಹೊರಡ್ತೀನಿ.